ಆರಾಮದಿರಿ ಕೇಳು. ಮಮ್ಮ ಉಂಡಿರಿ? ಚಾ ಕುಡ್ದಿರಿ? ಬರ್ರಿ ನಮ್ಮ ಮನೆಗ್ರಿ. ನಮ್ಮ ಚಿನ್ನು ಸೀರೆ ಉಟ್ಟಾಡ್ರಿ, ಹೆಂಗೆ ಕಾಣತೈತ್ರಿ? ಮಾಮ ಉಡ್ಸ್ಯಾನ್ರಿ, ಹೌದಲ್ಲ? ಚಿನ್ನು.
ಹಿಂಗ್ ಕೈಯಾಗ ಹಿಂಗ್ ಸಿಗಿಸ್ಕೋ, ಇಲ್ಲಿ ಸಿಗಿಸ್ಕೋ.
ಹಾ, ಸಿಗಿಸ್ಕೋ ಸಿಗಿಸ್ಕೋ. ಸೀರೆ ಉಡ್ಸ್ಯಾನ ಮಾಮ. ಅಲ್ಲೇ ತೋರ್ಸ. ಅವ್ವ, ಸೂಪರ್ ಮಗನ.
ಇವತ್ತು ಎರಡು ಮದ್ವೆಗೆ ಹೋಗಬೇಕು. ನಾನು ನನ್ನ ತಮ್ಮ ಬೈಕ್ ತೊಗೊಂಡು ಹೊಂಟಿದ್ದೇವೆ. ಈಗ ಫಸ್ಟ್ ಬಂದಿರೋದು ನಮ್ಮ ಊರಾಗಿನ ರಿಲೇಷನ್ದವ್ರದ್ದು, ಅಂದ್ರೆ ನಡತಿ ಒಳಗೆ ಅಕ್ಕ ಆಗ್ಬೇಕು, ಅಕ್ಕನ ಮಗಳ ಮದುವೆ ಇದೆ. ಜೋಡಿ ಹೆಂಗೈತಿ ನೋಡಿ ಹೇಳ್ರಿ. ಇಲ್ಲಿ ಹುಡುಗ ಹುಡುಗಿಗೆ ದೃಷ್ಟಿ ತೆಗಿಯಾಕತ್ತಾರ ನೋಡ್ರಿ. ಇದು ಗೋಧಿ ಹಿಟ್ಟು ನಾದಿ ಕಾಸ ಅದ್ರೊಳಗೆ ಕಡ್ಡಿ ಬತ್ತಿ, ಅಂದ್ರೆ ಹತ್ತಿಯಿಂದ ಬತ್ತಿ ಥರ ಮಾಡಿ ಕಾಸ ತುಪ್ಪದೊಳಗು ಅಥವಾ ಎಣ್ಣೆ ಒಳಗೆ ಎದ್ದಿ ಒಂದು ತಾಟ ಚಿತ್ತಿಟ್ಟಿರ್ತಾರೆ, ಒಂದು ತಾಟ ದಬ್ಬಿಟ್ಟಿರ್ತಾರೆ. ಅವ್ರಿಗೆ ಆರತಿ ಮಾಡಿ ಕಾಸ ಅದನ್ನು ವಾಪಸ್ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಕಾಸ ಅದ್ರೊಳಗೆ ಅದನ್ನು ದಬ್ಬ ಹಾಕ್ತಾರೆ. ದಬ್ಬ ಹಾಕಿ ಹೊರಗೆ ಯಾರು ತುಳ್ದಾಡದೆ ಇರುವಂಥ ಜಾಗದಾಗ ಸುರುತ್ತಾರೆ ರೀ ಅದನ್ನು. ಅದಾದ ಬಳಿಕ ಆರತಿ ಮಾಡ್ತಾರೆ. ಆರತಿ ಮಾಡಿ ಅಕ್ಕಿ ಕಾಳದು ಹಾಕ್ತಾರೆ. ಮುಂದಿನ ಕಾರ್ಯಕ್ರಮಕ್ಕೆ ಮತ್ತೆ ರೆಡಿ ಆಕ್ಕಾರ. ಯಾಕಂದ್ರೆ ನಂಗೆ ಅವರಿಷ್ಟು ಕಾರ್ಯಕ್ರಮ ನೋಡಾಕ ನಿಂದ್ರಾಕ ಆಗೋದಿಲ್ಲ, ಯಾಕೆ ಇನ್ನೊಂದು ಮದುವೆ ಐತಿ, ಹೋಗೋದೈತಿ. ಹಾಗಾಗಿ ಸ್ವಲ್ಪ ಟೈಮ್ ಅಷ್ಟೇ ಉಳ್ಕೊಂಡಿದ್ದೆ ನಾನು. ಇಲ್ಲಿ ಸೂರ್ಯ ನಮಸ್ಕಾರ ಮತ್ತು ಅರುಂಧತಿ ನಕ್ಷತ್ರದ ಕಾರ್ಯಕ್ರಮ ನಡೆದೈತೆ ನೋಡ್ರಿ.
ಅಲ್ಲ, ನಿಮ್ಮ ಫೋನ್ದಾಗ ಕ್ಲಿಯರ್ ಐತಿ ಮಾಡು.
ಅಲ್ಲಿ ಮುಗಿಸಿದಾದ ಬಳಿಕ ಜಾಸ್ತಿ ಟೈಮ್ ನಿಂದ್ರಕಲ್ರಿ, ಮತ್ತು ಇದು ಸ್ವಲ್ಪ ದೂರ ಆಕತಿ ಊರು, ಹಾಗಾಗಿ ಇಲ್ಲಿ ಬಂದ್ವಿ. ಎಲ್ಲ ಮದುವೆ ಒಳಗೆ ಎಂಟ್ರೆನ್ಸಿಗೆ ಫಸ್ಟ್ ಗಣೇಶ್ ಅವರ ಇರ್ತಾರೆ, ವಿಘ್ನಗಳ ನಾಯಕ ವಿನಾಯಕ ಅಂಥೇಳಿ. ಎರಡೂ ಮದ್ವೆಗೂ ಒಳ್ಳೇದಾಗಲಿ ಅಂತಂದು ನಾನು ಕೇಳ್ಕೊಳತ್ತೇನೆ, ನೀವು ನಮ್ಮ ಜೊತೆ ಕೇಳ್ಕೊರಿ. ಇಲ್ಲಿ ನಮ್ಮ ತಮ್ಮ ನೋಡ್ರಿ, ನಮ್ಮ ಚಿಕ್ಕಮ್ಮನ ಮಗ ಹೊಸಪೇಟೆಯವರು, ಅವನು ಬಂದ ಫಸ್ಟ್ ಎಂಟ್ರೆನ್ಸಿಗೆ ಅವನ ಬಂದು welcome ಮಾಡಿದ. ಅವನ ಜೋಡಿ ಒಂದು ಸೆಲ್ಫಿ ತೊಗೊಂಡು ಆಮ್ಯಾಗ ಇಲ್ಲಿ ಮದ್ವೆದು ಇಲ್ಲಿ ಜಾಸ್ತಿ ಟೈಮ್ ಇರೋಕ್ಕಲ್ರಿ, ಮಳೆ ಮಾಡಿ ಈಗ ನಿಮಗೆಲ್ಲ ಗೊತ್ತೈತಿ, ವಾರ ಪೂರ್ತಿ ಮಳೆನೇ ಹಿಡ್ಕೊಂಡೈತಿ, ಹಂಗಾಗಿ ಜಾಸ್ತಿ ಟೈಮ್ ಉಳಿಲಿಲ್ಲ. ಮದ್ವೆ ಎಲ್ಲ ಮುಗ್ಸ್ಕೊಂಬಂದ ಬಳಿಕ ಸ್ವಲ್ಪ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ್ವಿ. ಅಷ್ಟ್ರಾಗ ಮತ್ತು ಸ್ವಲ್ಪ ಮಳೆ ಒಳಗೆ ಸಿಕ್ಕೊಂಡ್ವಿ ನಾವು, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಚಹಾ ಅದೆಲ್ಲ ಕುಡಿದ್ವಿ. ಅಷ್ಟೊತ್ತಿಗೆ ಅಂದ್ರೆ ಕತ್ಲಾನ ಆಯ್ತು ನೋಡ್ರಿ. ಇಲ್ಲಿ ಕೊಪ್ಪಿ ಓಡ್ಸಕತ್ತಾಳ ನನ್ನ ಮಗಳು, ಕಪ್ಪಿ ಬಂದೈತೆ ಬಾಗಲ್ದಾಗ.
ಓಡ್ಸೋಣ ಅದನ್ನ. ಚಿಕ್ಕ.
ಹೆಂಗೆ ಹೋತದ? ಹೆಂಗೆ ಹೋತದ? ಬೀಳ್ತೀನಿ ಹಿಂದಕ್ಕೆ ಹೋದೆ ಅಂದ್ರೆ ಹಂಗಾರ. ಬೀಳ್ತಿ, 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 ಬೀಳ್ತಿ. ನೋಡಕ್ಕೆ ನಂಗಾರ ನಾಟಕ. ಹೋತಾ? ಹೋತಾ? ಕಪ್ಪಿ ಹೋತಾ? ಹೋತ ಅಂತ ಕೈ ಮಾಡ್ರಿ. ಹ್ಞೂ.
ಬಾ ಬಾ.
ಬಾ, ನಾ ಹೊಕ್ಕೆ ನೋಡ್ದೆ.
ಪಪ್ಪ ಬರ್ತಾನೀಗ. ಮತ್ತೆ ಪಪ್ಪ.
ಹೂವ ಹುಲಿಯ ಬಾಲಂಗುಚ್ಚಿದ್ದಂಗೆ ಐತೆ ನೋಡಿದು.
ಪಪ್ಪ, ಅವ್ವ ಹುಲಿಯ.
ಹುಲಿ ಬರತದ್ದೆ ನಮ್ಮನೆ.
ವಾ ಹುಲಿಯ.
ಈಗ ಅವ್ನು ಚಪ್ಲಿ ಹಾಕೋಬೇಕು ಈಗ ಅವ್ನು.
ಬಿಡ.
ಅವ್ರ ಅತ್ತಿ ಚಪ್ಲಿನೂ ಹಂಗೆ ಹಾಕೋ ಅಂದ್ಲು. ಹ್ಞೂ, ಅವ್ರು ನಡ್ಯಾಕ್ ಬರೋದಿಲ್ಲ. ಬಿದ್ಲ ಮುಕ್ಳಿಕಂಡಿ ನೋಡ, ನೆಗತೈತಿ. ಬಿದ್ದೆ ಅಂದ್ರೆ ಚಿನ್ನು ಏನಕ್ಕಿ ನೋಡಿ.
ಬಾ.
ನೀನು ಅಲ್ಲಿ ಕುಂದ್ರಾಗ ಅಮ್ಮರ್ ಜೋಡಿ ಕಟ್ಟಿ ಮ್ಯಾಗ.
ಇಲ್ಲಿ ಬಾರುವ ಇಲ್ಲಿ.
ಅಮ್ಮರ್ ಜೋಡಿ ಕುಂದ್ರೋ ಕಟ್ಟಿ ಮ್ಯಾಗ ಹೋಗ್. ಆ ಮದ್ವ್ಯಾಗ ಎಂಥ ಚಲೋ ಸಾರಾಗೈತಿ, ಒಂದು ತುತ್ತು ಉಣ್ಲಿಲ್ಲ ನಾವು.
ಇವತ್ತು ನಮ್ಮ ಚಿನ್ನು ಅವ್ರ ಪಪ್ಪ ಬರತ್ತಾರೆ. ಕಮ್ಮಿ ಅಂದ್ರೆ ಒಂದು 3-4 ದಿನ ಆತು. ಅವ್ರು ಬಂದ ಕೂಡಲೇ ಆಕಿ ರಿಯಾಕ್ಷನ್ ನೋಡ್ರಿ ಎಷ್ಟು ಮಸ್ತ್ ಇತ್ತು ಅಂತೇಳಿ. 3-4 ದಿನದಿಂದ ಅವ್ರ ಪಪ್ಪ ನೋಡೇ ಇಲ್ಲ, ಫುಲ್ ಖುಷಿ ಆಗ್ಬಿಟ್ಟಾಳ.
ಯಾರವ್ರು? ನಮ್ಮ ಪಪ್ಪ ಬರ್ತಾನೆ ಬಾ, ಕೈ
ಕೈ ಬಿಡು, ಬಿಟ್ಟು ಬಿಡ್ಬೇ, ಬಿಟ್ಟು ಬಿಡ. ಆತ ತೆಗಿ, ಬಾಗಿಲು ತೆಗಿ, ಬರ್ತಾ.
ಬರ್ತಾನೆ ಬಾ, ಕೈ ತಗೊಂಬರಕ್ ಹೋಗ್ಯಾನ, ಕಾಲು ಮಕ ತಗೊಂಬರಕ್.
ಇಲ್ಲೇ ನಿಂದಿರ್ತಾ, ಬಾಗಲ್ದಾಗ ನಿಂದ್ರ, ಬಾಗಲ ನಿಂದಿರ್ತಾ. ಏ ಬಾ, ಇಲ್ಲೇ ಬರ್ತಾನ ಬಾ, ಇಲ್ಲೇ ಬರ್ತಾನ ಬಾ ಚಿನ್ನು.
ನೀರು ಹಚ್ಚಿಲ್ಲಿ.
ನೀರು ಯಾರು ಚೆಲ್ಲಾರ?
ನೀರು ಹಚ್ಚಿಲ್ಲರವ.
ಹಾಂ.
ಈಗ.
ಖುಷಿ ಆಯ್ತು ಈ ಪಪ್ಪ ಬಂದ ನೋಡರಪ್ಪ ಬಂದು ರಿಯಾಕ್ಷನ್ ಹೆಂಗಾತು.
ಬಾ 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 ಬಾ.
ಏನಿದೆ?
ಹ್ಞೂ ನೋಡಿ, ಹ್ಞೂ ಅಂತ.
ಆ? ಏನಪ್ಪ ಸೌಕರ ಅಮ್ಮ?
ನೀನ್ ಬೆತ್ತಂಕ ಹುಡ್ಕ ಅಂತ.
ಅಯ್ಯೋ, ರಾತ್ರಿ 12:15 ಆಗೈತ, 2:15 ಆಗೈತಿ.
ತಕೊಂತಿದೆ.
2:15 ಆಗೈತಿ. ಫಸ್ಟ್ ಮಂಜಿ ಅಂತಾಳ, ಓ ಅನೆ. ಪಪ್ಪ ಇಲ್ಲ, ಬಾ ಹೋಗೋಣ, ಇಲ್ಲ.
ಇಲ್ಲ.
ಹಾಂ.
ಎಲ್ಲಿಗಿದ್ದಪ್ಪ?
ಬಾ ಪಪ್ಪ, ಪಪ್ಪ ಹೋಗುಂ ಬಾ. ಖುಷಿ ನೋಡ್ದು, ಹೂವ ಖುಷಿನಾ.
ಇಲ್ಲೇ ನಮ್ಮ ಚಿನ್ನು ಅವ್ರ ಪಾಪ ಬಂದಿದ್ದಕ್ಕೆ ನಮ್ಮ ಚಿನ್ನು ಭಾಳ ಖುಷಿ ಐತ್ರಿ. ಭಾಳ ನಿಮಗಂತೂ ಗೊತ್ತೈತಿ, ಹಿಂದಿನ ವಿಡಿಯೋದಾಗ ನೋಡಿದವ್ರು ಗೊತ್ತಿರ್ತೈತಿ. ಅವ್ರ ಪಪ್ಪನ ಬಿಟ್ಟು ಭಾಳ ದಿನ ಇದ್ದಿದ್ದೇ ಇಲ್ಲ ಆಕಿ. ಈಗ ಅವ್ರ ಅಜ್ಜ ತೀರ್ಕೊಂಬೇಕು ನಾವು ಇಲ್ಲೇ ಉಳ್ಕೊಂಡ್ವಲ್ಲ, ಹಾಗಾಗಿ ಅವ್ರಿಗೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬಂದು ಬಂದು ಹೋಗಕತ್ತಾರ. ಮತ್ತು ಎರಡು ಕಡೆ ಮೇಂಟೈನ್ ಮಾಡಬೇಕಲ್ಲ, ಹಾಗಾಗಿ ಒಂದೊಂದು ಸರಿ ಅವ್ರ ಪಪ್ಪಾರ ಮುಖ ನೋಡಿದ ಪಾಪ ಅನಿಸ್ತೈತೆ ನನಗೆ. ಯಪ್ಪ, ಯಾವಾಗೂ ಅಷ್ಟೊಂದು ಭಾರ ಆಗಿದ್ದಿಲ್ಲ ಅವ್ರಿಗೆ, ಈ ಸರಿ ಭಾರಿ ವಜ್ಜೆ ಆಗೈತಿ. ಎರಡು ಕಡೆ ಮೇಂಟೈನ್ ಮಾಡ್ಬೇಕು. ಈಗ ಇತ್ತಾಗ ಹೊಲದ್ದು ನೋಡ್ಕೋಬೇಕು, ಮನೀದು ನೋಡ್ಕೋಬೇಕು, ನಮ್ಮನ್ನು ನೋಡ್ಕೋಬೇಕು. ಈಗ ಇಲ್ಲ ಅಂದ ಕೂಡಲೇ ಮನೆಗೆ ಬರೋದು ಹೋಗೋದು ಎಲ್ಲ ರೀತಿಯಲ್ಲೂ ಅವ್ರೊಬ್ಬರ ಮ್ಯಾಗ ಹೊರೆ ಆಗೈತ್ರಿ ಈಗ. ಹಾಗಾಗಿ ಮಕ ಅನ್ನೋದು ಹಿಡ್ಕೊಂಡು ಹೋಗೈತಿ. ಇನ್ನೂ ಶೇವಿಂಗ್ ಕಟಿಂಗು ಏನು ಮಾಡಿಸ್ಕೊಂಡು ಇಲ್ಲ, ಒಂಥರ ಊಟನೂ ಸರಿಯಾಗಿ ಮಾಡ್ತಿಲ್ಲ ರೀ. ಅವ್ರ ಅಪ್ಪಾರು ತೀರ್ಕೊಂಡಾಗಿಂದ ಒಂಥರ ಮಾನಸಿಕವಾಗಿ ಉಳ್ಕೊಂಬಿಟ್ಟಾರ ಅವ್ರು. ಈ ನೋವನ್ನೆಲ್ಲ ಮರಿಯಂಥದ್ದು ಆದಷ್ಟು ಬೇಗ ಅವ್ರ ಶಕ್ತಿ ಕೊಡಲಿ ಆ ದೇವ್ರು ಅಂತಂದು ಕೇಳ್ಕೊತೇನೆ.
ಚಿನ್ನು, ಯಾರು ಪಾಪ?
ನಮ್ಮ ಪಪ್ಪ. ನೋಡಿ, ಈಗ ಬಿಟ್ಟೆ ಎರಡು ಕೆಲಸ. ನಮ್ಮ ಪಪ್ಪ ಬಿಡ, ನಮ್ಮ ಪಪ್ಪ ಬಾ, ನಮ್ಮ ಪಪ್ಪ. ನಮ್ಮ ಪಪ್ಪ ಅನ್ಬೇಕ, ನಮ್ಮ ಪಪ್ಪ. ಉಸಿರು ಕಟ್ಟಿತ್ತು.
ಮಕಾನ ಕೀಟ ಆತದ, ಮಕಾನ ಈಟ ಮಾಡ್ತಾ.
ಉಸಿರು ಕಟ್ಟೈತಿ ಹುಡುಗಿ.
ನಮ್ಮ ಮಮ್ಮಿ ಇದು, ನಮ್ಮ ಮಮ್ಮಿ. ಹೌದಾ ಮಮ್ಮಿ?
ಅವ್ವ, ಜನ್ಮದ ಕಂಡಿತ್ತಾನಿಲ್ವಾ ಯವ್ವ ಹೆಣ್ಣು.
ಬರೀ ಬಾರ ಪಪ್ಪ ನೋಡ್. ಆ ಚೀರಿ. ಅಲ್ಲೇ ಅಮ್ಮಂದ್ ಹಿಡಿ, ಅಮ್ಮಂದ್ ಹಿಡಿ, ಅಮ್ಮಂದ್.
ಒನ್.
2 ದಿನ ಆತ ನೀ ಹೋಗಿ, ಹೌದಲ್ರಿ? 2 ದಿನ ಕಲ ಇದು, 3 ದಿನ ಆತನ? ಹಾಂ ಹಾಂ, ಏನಮ್ಮ, ಏನು ಅದು ಬೇಡ, ಪಪ್ಪ ಮಾಡು, ಪಪ್ಪ ಕಡೆ ಹೋಗು.
ಏ ಫೋನ್ ಅಯ್ಯೋ, ಕೇಬಲ್ ಬಿಟ್ಟು.